ಕೂಡ್ಲಿಗಿ ತಾಲೂಕು ಹಿರೇಹೆಗ್ಡಾಳ್ ಗ್ರಾಮಸ್ಥರಿಗೆ ಸಂತಸದ ದಿನ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರಿಂದ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣದ ಭೂಮಿ ಪೂಜೆ. ಹಿರೇಹೆಗ್ಡಾಳ್ ಗ್ರಾಮದಲ್ಲಿ ಕೊಳೆತು ನಾರುತ್ತಿದ್ದ ಚರಂಡಿಗಳು ಮತ್ತು ತಗ್ಗು ಕುಣಿಗಳಿಂದ ಕೂಡಿದ್ದ ರಸ್ತೆಗಳಿಗೆ ನೂತನ ಜೀವಕಳೆ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಮೂಲಭೂತ ಸೌಲಭ್ಯ ವಂಚಿತ ಹಿರೇಹೆಗ್ಡಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಿರೇಹೆಗ್ಡಾಳ ಗ್ರಾಮದಲ್ಲಿ ಕೊಳೆತು ನಾರುತ್ತಿದ್ದ ಚರಂಡಿಗಳು ಮತ್ತು ತಗ್ಗು ಕುಣಿಗಳಿಂದ ಕೂಡಿದ್ದ ರಸ್ತೆಗಳಿಂದ ಬೇಸತ್ತಿದ್ದ ಹಿರೇಹೆಗ್ಡಾಳ ಗ್ರಾಮದ ಜನರಿಗೆ ನಿಜಕ್ಕೂ ಈ ದಿನ ಸುದಿನ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಅಭಿವೃದ್ಧಿಗೆ ಒತ್ತು ಕೊಟ್ಟು ವಿಶೇಷವಾಗಿ ಕಳೆದ ಹತ್ತಾರು ವರ್ಷಗಳಿಂದ ಮೂಲಭೂತ ವಂಚಿತ ಗ್ರಾಮವಾದ ಹಿರೇಹೆಗ್ಡಾಳ ಗ್ರಾಮಕ್ಕೆ ಭೇಟಿ ನೀಡಿ ಇಲ್ಲಿನ ಮೂಲಭೂತ ವಂಚಿತ ವಾಸ್ತವವನ್ನು ಗಮನಿಸಿ ವಿಶೇಷ ಆಸಕ್ತಿಯಿಂದ ಈ ಗ್ರಾಮದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ನಿಜಕ್ಕೂ ಇದು ಶಾಸಕರ ಸಾರ್ಥಕ ಕೆಲಸ ಎಂದರೆ ತಪ್ಪಾಗಲಾರದು. ಕೊಳೆತು ನಾರುತ್ತಿದ್ದ ಚರಂಡಿ ಮತ್ತು ಸಿಸಿ ರಸ್ತೆ ನಿರ್ಮಾಣದ ಭೂಮಿ ಪೂಜೆ ನೆರವೇರಿಸಿದ ಶಾಸಕರಿಗೆ ಗ್ರಾಮಸ್ಥರ ಪರವಾಗಿ Garuda News ತಂಡ ಗೌರವದ ಅಭಿನಂದನೆ ಸಲ್ಲಿಸುತ್ತದೆ. ಕೂಡ್ಲಿಗಿ ತಾಲೂಕು ಗ್ರಾಮೀಣ ಭಾಗದ ವರದಿಗಾರರು ಫಕ್ಕೀರಪ್ಪ ಹೆಗ್ಡಾಳ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಅಲ್ಲಿಂದ ಸಣ್ಣ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಭಾಳ ಅನುಕೂಲ ಸರ್ ಮಾಡಿಕೊಟ್ಟು. ಇನ್ನೂ ಸ್ವಲ್ಪ ಕೆಲವೊಂದು ಓಣಿಗಳಿದೆ ಸರ್, ಅದ್ರ ಬಗ್ಗೆ ಸ್ವಲ್ಪ ಏನು ಹೇಳ್ತೀರಿ ಸರ್?
Thank you, ಒಳ್ಳೆಯದಾಗಲಿ. ಈಗ ನೋಡಿ, ನಾವು ಕ್ಷೇತ್ರದಲ್ಲಿ ನಿರಂತರವಾಗಿ ಪ್ರತಿ ದಿವಸ ಈಗ ಯಾರೋ ಒಬ್ಬರು ಅಧಿಕಾರಿಗಳು ಇಲ್ಲ ಯಾರೋ ಒಬ್ಬರು ಮುಖಂಡರುಗಳು ಬಂದು ಹೇಳ್ತಾರೆ ಅಂತೇಳ್ಬಿಟ್ಟು ಸಡನ್ನಾಗಿ ಗ್ರ್ಯಾಂಟ್ ಹಾಕೋದು ಇಲ್ಲ ಕೇಳಿದ ಥರ ಮಾಡೋದು ಥರ ಇಲ್ಲ. ನಿರಂತರವಾಗಿ ಸಾಮಾನ್ಯ ಜನರ ಜೊತೆ ಮತ್ತು ಮುಖಂಡರ ಜೊತೆ ಸಂಪರ್ಕದಲ್ಲಿರೋದಷ್ಟೇ ಅಲ್ಲದೆ ನಾವು ಹಳ್ಳಿಹಳ್ಳಿಗೆ ಓಣಿ ತಿರುಗ್ತಾ ಇದ್ದೀವಿ. ಸೊ ಸಾರ್ವಜನಿಕರಿಗೆ ಆಗಂಥ ಸಮಸ್ಯೆಗಳು ನಮಗೆ ಕಾಣಿಸ್ತಾ ಇದ್ದಾವೆ, ಮನವರಿಕೆ ಆಗ್ತಾ ಇದ್ದಾವೆ. ಮತ್ತು ಈಗ ನೋಡಿ, ಈಗ ಇರೋಂಥ ಅನುದಾನದಲ್ಲಿ 224 ಶಾಸಕರಿಗೂ ಒಂದೇ ರೀತಿ ಅನುದಾನ ಬರುತ್ತೆ, ಮತ್ತು ಕ್ಷೇತ್ರಕ್ಕೂ ಒಂದೇ ರೀತಿ ಅನುದಾನ ಬರುತ್ತೆ. ಆದರೆ ಈ ಭಾಗ ಮುಂಚೆಯಿಂದನೂ ನಿರ್ಲಕ್ಷ್ಯಕ್ಕೊಳಗಾಗಿದೆ, ಅರ್ಥ ಆಯ್ತಾ? ಈ ನಮ್ಮ ಹೆಗ್ಡಾಳ ಪಂಚಾಯತಿ, ಶಿವಪುರ ಪಂಚಾಯತಿ ಮುಂಚೆಯಿಂದ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಅದಕ್ಕೋಸ್ಕರ ಈಗ ಈ ಭಾಗದಲ್ಲಿ ಎಲ್ಲ ಕಡೆನೂ ನೋಡಿಕೊಂಡು ಈಗ ಇವತ್ತು ಬಪ್ಲಾಪುರ ಗಡಿ ಗ್ರಾಮ, ಎಲ್ಲೆಲ್ಲಿ ಗಡಿ ಗ್ರಾಮಗಳ ಸಾಣೆಹಳ್ಳಿ ಆಗಿರ್ಬೋದು, ಹಿರೇಹೆಗ್ಡಾಳಾಗಿರ್ಬೋದು, ಬಪ್ಲಾಪುರ ಆಗಿರ್ಬೋದು, ಮತ್ತು ನಮ್ಮ ಈಗ ಶಿವಪುರ ಆಗಿರ್ಬೋದು. ಈಗ ನಾವು ಬಂಡೆ ಬಸಾಪುರದಿಂದ ಶಿವಪುರ, ಶಿವಪುರದಿಂದ ಬೊಮ್ಮನಹಳ್ಳಿಗೆ, ಬಂಡೆ ಬಸಾಪುರದಿಂದ ಶಿವಪುರಕ್ಕೆ, ಮತ್ತು ಇದ್ರದ್ದು ಬಂಡೆ ಬಸಾಪುರದಲ್ಲಿ ಕೂಡ ಬಂಡೆ ಬಸಾಪುರದಿಂದ ಗೋವಿಂದಗಿರಿ ಗೊಲ್ರಟ್ಟಿಗೆ. ಸೊ ಅದನ್ನು ಸುಮಾರು 8 ಕೋಟಿ ಅನುದಾನ, ಅದು ಕೂಡ ಭೂಮಿ ಪೂಜೆಗೆ ರೆಡಿ ಆಗಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಪ್ರೋಗ್ರಾಮ್ ಲೇಟ್ ಆಗುತ್ತೆ ಅಂತೇಳಿ ಬಂಡೆ ಬಸಾಪುರ ಬಿಟ್ವಿ. ಇದನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಹೋಗ್ತೀವಿ. ಶಿವಪುರದಲ್ಲಿ ಕೂಡ ಇದ್ದಾವೆ. ಈಗ ನನಗೆ ಏನಪ್ಪ ಅಂತಂದರೆ, ಮೂಲಭೂತ ಸೌಕರ್ಯಗಳಿಗೆ ಜನಗಳು ಅಲೆದಾಡೋದು, ಪರದಾಡೋದು ಮತ್ತು ಬೇಡ್ಕೊಳ್ಳೋಂಥ ಸ್ಥಿತಿ ಬರಬಾರ್ದು. 78 ವರ್ಷ ಸ್ವಾತಂತ್ರ್ಯ ಬಂದ್ರೂ ಒಂದು ನೀರಿಗೋಸ್ಕರ, ಒಂದು ವಿದ್ಯುತ್ಗೋಸ್ಕರ, ಒಂದು ಸಿಸಿ ರಸ್ತೆಗೆ, ಚರಂಡಿಗೆ, ಮೂಲಭೂತ ಸೌಕರ್ಯಗಳಿಗೆ ಒದ್ದಾಡಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಕ್ಕೋಸ್ಕರ ನಾವು ಎಲ್ಲ ಹಳ್ಳಿಗಳಿಗೂ ಬರೋಂಥ ಅನುದಾನನ ಸಮಾನವಾಗಿ ಎಲ್ಲ ಕ್ಷೇತ್ರದ ಪ್ರತಿ ಹಳ್ಳಿಗಳಿಗೂ ಹಂಚಿ ಎಲ್ಲದಕ್ಕೂ ಒಂದು, ಯಾಕೆಂದರೆ ನಮಗೂ ಎಲ್ಲ ರೀತಿ ಸಹಕಾರ ಕೊಡ್ತಾರೆ. ಆದ್ದರಿಂದ ಸೊ ಇನ್ನೂ ಏನೇನು ಕೆಲಸ, ತಾವೇನೇನು ಕೆಲಸಗಳಿದಾವೆ, ಮುಂದಿನ ಬಜೆಟಲ್ಲಿ ಇನ್ನೂ ಏನೇನು <coughs> ಪೆಂಡಿದಾವೆ ಎಲ್ಲದಕ್ಕೂ ಸಹಕಾರ ಕೊಡೋಂಥ ಕೆಲಸ ಖಂಡಿತ ಮಾಡ್ತೀವಿ. ಒಳ್ಳೆಯದಾಗಲಿ.
Thank you sir.